ಹಲೋ ಸ್ನೇಹಿತರೆ, welcome to Malnad vlogs fifteen. ಏನಪ್ಪ ಅಂತ ಅಂದರೆ, ತಾಜ್ ಮಹಲ್ಗಿಂತ ಮೊದಲ ಪ್ರೇಮ ಕಾಣಿಕೆ ನಮ್ಮ ಕರ್ನಾಟಕದಲ್ಲೇ ಇದೆ ಅಂದರೆ ನಂಬ್ತೀರಾ ನೀವು? ನಂಬಲೇಬೇಕು. ಯಾಕಂದರೆ ನಮ್ಮ shivamogga ಜಿಲ್ಲೆಯ ಸಾಗರ ತಾಲೂಕಿನ anandapuraದಲ್ಲಿರ್ತಕ್ಕಂತಹ ಚಂಪಕ ಸರಸಿ ಬಗ್ಗೆ ಹೇಳ್ತಾ ಇದ್ದೀನಿ. ಚಂಪಕ ಸರಸಿ ಹೆಸರೇ ಏನೋ ಒಂಥರ ಕಿಕ್ಕಿದೆ ಅಲ್ವಾ? ಬಟ್ ವಿಷಯದಲ್ಲಿ ಇನ್ನೂ ಕಿಕ್ಕಿದೆ ಗುರು. ನಮ್ಮ ಕೆಳದಿ ಅರಸರಾದ ವೆಂಕಟಪ್ಪ ನಾಯಕರವರು ಒಂದು ಹೆಣ್ಣನ್ನು ತುಂಬ ಇಷ್ಟಪಟ್ಟು ಮದುವೆ ಆಗಿರ್ತಾರೆ. ಅವರೇ ಚಂಪಕ ಅಂತ. ಆದರೆ ಅವರು ಬೇರೆ ಜಾತಿಯವರಾಗಿರೋದ್ರಿಂದ ಸಮಾಜ ಮತ್ತು ಜನ ಅವರನ್ನು ವಿರೋಧಿಸ್ತಾರೆ. ಇದರಿಂದ ಮನನೊಂದ ಚಂಪಕರವರು ಆತ್ಮಹತ್ಯೆ ಮಾಡ್ಕೋತಾರೆ. ಆದರೆ ಅವರನ್ನು ಅಪಾರವಾಗಿ ಪ್ರೀತಿಸ್ತಿರ್ತಕ್ಕಂಥ ವೆಂಕಟಪ್ಪ ನಾಯಕರವರು ಅವರ ಪ್ರೀತಿಯ ನೆನಪಿನ ಕಾಣಿಕೆಯಾಗಿ ಒಂದು ಸುಂದರ ಕೊಳವನ್ನು ನಿರ್ಮಿಸ್ತಾರೆ. ಅದುವೇ ಈ ಚಂಪಕ ಸರಸಿ. ನೋಡಿ, ಅಷ್ಟು ಬ್ಯೂಟಿಫುಲ್ ಅಲ್ವಾ ಲವ್ ಸ್ಟೋರಿ. ಇವಾಗಿನ ಜನ್ರೇಷನ್ ಇದೆ, ಎಕ್ಸ್ಪ್ಲೈನ್ ಮಾಡೋ ಅಗತ್ಯ ಇಲ್ಲ ಅನ್ಕೊತೀನಿ. ಆ್ಯಕ್ಚುಲಿ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ತುಂಬ ಧನ್ಯವಾದನ ಹೇಳಬೇಕು. ಯಾಕಂದರೆ ಅವರ ಒಂದು ಯಶೋಮಾರ್ಗ ಯೋಜನೆ ಅಡಿಯಿಂದನೇ ಇದಕ್ಕೆ ಮತ್ತೆ ಜೀವ ತುಂಬಿಸಿದ್ದಾರೆ. ನೀವೇನಾದರೂ ಇಲ್ಲಿಗೆ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಸಾಗರದಿಂದ ಜಸ್ಟ್ ಇಪ್ಪತ್ನಾಲ್ಕು ಕಿಲೋಮೀಟರ್ ಮತ್ತು ಬೆಂಗಳೂರಿಂದ ಜಸ್ಟ್ ಮುನ್ನೂರೈವತ್ತು ಕಿಲೋಮೀಟರ್ ಆಗುತ್ತೆ. ದಯವಿಟ್ಟು ಈ ಕಡೆ ಬಂದಾಗ ಒಂದು ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ.
ಹಾಗೇನೇ ಇಲ್ಲೊಂದು ಮಹಾನವಮಿ ದಿಬ್ಬ ಅಂತ ಇದೆ. ಇದು ಏನಕ್ಕೋಸ್ಕರ ಕಟ್ಸಿರೋದಂತ ನನಗಂತೂ ಗೊತ್ತಿಲ್ಲ. ಇಲ್ಲಿ ಲೋಕಲ್ಸ್ ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ಇದು ಏನಕ್ಕೋಸ್ಕರ ಕಟ್ಸಿದ್ದು, ಇಲ್ಲಿ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಆಯಿತಾ? ಈ ಕೊಳಕ್ಕೆ ಎಂಟ್ರೆನ್ಸಲ್ಲಿ ಎರಡು ಆನೆಗಳಿದ್ದಾವೆ, ಅವು ಎಕ್ಸಿಟ್ನ welcome ಮಾಡುತ್ತೆ. ನೋಡಿ ಹೀಗಿದೆ.